ಓಂ ಯದಸ್ಯಾಂ ಭೋಗಿವ್ರತಾಂ ಫಲಂ ಸರ್ಪ್ಯಾಮಿ ಸಂವೇದ್ಯಾಶಾಂ ಪೂಜಾಸ್ಯಾಮಿ
ಸರಿ ಸರಿ ಸರಿ.
ಮುನ್ರೇಟಣ್ಣ, ಒಂದು ನಿಮಿಷ ಪುಸ್ಕೊಂಡ ಹಾಕ್ಲಪ್ಪ.
ಪಾಪಾತ್ಮಾ ವಾಪ್ತ್ವ ಪಾಹಿಮಾನ್ ಕೃಪಯಾದೇವ ಶರಣಾಗತ ವತ್ಸಲ.
ಸರ್, ఒకే ఒక సెకండ్ అన్నా. అన్నా, కొంచెం వెనక డల్లింగ్ ఫోన్ పుట్టుకలేను.
ಜಾಗ ಇಡಬೇಡ.
సార్, ఫ్రీగా ఇడండి.
ರಾಜು నా ಫ್ರೆಂಡ್ ಅಪ್ಪ.
చెప్తానే ఉండు.
ಏನು ಪುರಾತನ ಪ್ರಸಿದ್ಧ ದೇವಸ್ಥಾನ ಇಲ್ಲಿ ಮುನೇಶ್ವರನ ದೇವಸ್ಥಾನ, ಚೆಂಗವಾರಹಳ್ಳಿ, ಪೋಲ್ನಾಯಕನಹಳ್ಳಿ ಮತ್ತು ಲಕ್ಕೇನಹಳ್ಳಿ ಗ್ರಾಮಗಳಿಗೆ ಸೇರಿದಂಥ ಇಲ್ಲಿ ಮುನೇಶ್ವರನ ದೇವಸ್ಥಾನ ಸನ್ನಿಧಾನ ಏನಿತ್ತು, ಇದನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ಸಹ, ಎಲ್ಲ ಗ್ರಾಮಸ್ಥರಿಗೂ ಎಲ್ರಿಗೂ ಸಹ ಇಲ್ಲಿ ಇವತ್ತು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥದ್ದು. ಬಹಳ ವೈಭವೋಪೇತವಾಗಿ ರಾಜಗೋಪುರ ನಿರ್ಮಾಣ ಮಾಡಿಕೊಂಡು ದೇವಸ್ಥಾನ ನಿರ್ಮಾಣ ಮಾಡಿ ಅದನ್ನು ಅಚ್ಚುಕಟ್ಟಾಗಿ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿದಂಥ ಒಂದು ಸುಸಂದರ್ಭದಲ್ಲಿ ನಾವು ಸ್ವಾಮಿಯ ದರ್ಶನ ಪಡೆದಿರೋಂಥದ್ದಾಗಿದೆ. ಆ ಮುನೇಶ್ವರ ಸ್ವಾಮಿ ಪ್ರತಿ ವರ್ಷವೂ ಸಹ ಈ ಭಾಗದ ಜನತೆಗೆ ಒಂದು ಜಾತ್ರಾ ಮಹೋತ್ಸವ ಆಗೋಂಥದ್ದು, ಜಾತ್ರೆಯಲ್ಲಿ ಬಂದು ಜನ ತಮ್ಮ ಕೋರಿಕೆಗಳನ್ನ ಕೇಳೋಂಥದ್ದಾಗುತ್ತದೆ. ಅದ್ರ ಜೊತೆಗೆ ಆ ದೇವರ ಅನುಗ್ರಹದಿಂದ ಎಲ್ಲನೂ ಸಹ ಇಲ್ಲಿ ನಮ್ಗೆ ಒಳ್ಳೇದಾಗ್ತದೆ ಅಂತೇಳಿ ಒಂದು ಭಾವನೆ, ಭಕ್ತಿ ಎಲ್ಲರಲ್ಲೂ ಸಹ ಈ ದೇವರ ಮೇಲೆ ಅಷ್ಟೇ ಭಕ್ತಿ ಭಾವ. ಮುನೇಶ್ವರ ಬಹಳ ವಿಶೇಷವಾಗಿ ಎಲ್ಲ ಮನೆಗಳಲ್ಲೂ ಸಹ, ಪ್ರತಿ ಮನೆಯಲ್ಲೂ ಸಹ ಮಕ್ಕಳು ಹುಟ್ಟಿದಾಗ ಅವರ ಒಂದು ಕೂದಲು ಕೊಡೋಂಥ ಶಾಸ್ತ್ರ ಮತ್ತು ಮತ್ತೆ ಅವರ ಕೋರಿಕೆಗಳನ್ನ ಇಲ್ಲಿ ಬೇಡಂಥದ್ದು ಸಂಪ್ರದಾಯದಂತೆ ಇಲ್ಲಿ ನಡ್ಕೊಂಡು ಬಂದಿರೋಂಥದ್ದು. ಇಷ್ಟೊಂದು ಅಚ್ಚುಕಟ್ಟಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿಯವರು ಜವಾಬ್ದಾರಿ ತಗೊಂಡು ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದ ಒಂದು ಸಾಧನೆ ಅಂತ ಹೇಳ್ಬೋದು ಈ ಗ್ರಾಮೀಣ ಭಾಗದಲ್ಲಿ. ಅಷ್ಟಾಗಿ ಯಾರ ಹತ್ರನೂ ಸಹ ಸೌಕರ್ಯಗಳಿಲ್ಲದೆ ಇದ್ರೂ ಸಹ ಸುಮಾರು ಲಕ್ಷ ಖರ್ಚು ಮಾಡಿ ಒಂದು ಐವತ್ತು ಲಕ್ಷಕ್ಕೂ ಹೆಚ್ಚು ಇಲ್ಲಿ ಒಂದು ದೊಡ್ಡ ಮಟ್ಟದ ದೇವಸ್ಥಾನ ನಿರ್ಮಾಣ ಮಾಡಿ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಿರುವಂಥದ್ದು. ಆಡಳಿತ ಮಂಡಳಿ ಮತ್ತು ತನ್ನ ಕೈಲಾದ ಮಟ್ಟಿಗೆ ಎಲ್ಲರೂ ಸಹ ತನ್ನ ಸಮಯನ ಮತ್ತು ಹಣನ ಕೊಟ್ಟು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಸ್ಪಂದಿಸಿದಂಥವ್ರು ಎಲ್ರಿಗೂ ಸಹ ಮುನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ, ಅವರೆಲ್ಲರಿಗೂ ಸಹ ಅವರ ಕೋರಿಕೆಗಳನ್ನೆಲ್ಲ ಈಡೇರಿಸಲಿ ಅಂತ ಈ ಸಂದರ್ಭದಲ್ಲಿ ಆ ದೇವರಲ್ಲಿ ಬೇಡ್ತಾ ಈ ಒಂದು ಶುಭ ಕಾರ್ಯಕ್ಕೆ ನಮ್ಮನ್ನೆಲ್ಲ ಆಹ್ವಾನಿಸಿರೋಂಥ ನಮ್ಮ ಮುಖಂಡರಿಗೆಲ್ಲ ಧನ್ಯವಾದ ತಿಳಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಈ ಒಂದು ಮುನೇಶ್ವರ ದೇವಸ್ಥಾನದ ಒಂದು ವ್ಯವಸ್ಥಾಪಕರು ಚೌಡರೆಡ್ಡಿ ಮತ್ತೆ ನಾರಾಯಣಸ್ವಾಮಿ ಕೃಷ್ಣಾರೆಡ್ಡಿ ಮತ್ತು ಈ ಪೋಲ್ನಾಯಕನಹಳ್ಳಿಯಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಮತ್ತು ಶಂಗಾರಹಳ್ಳಿ ಇರ್ತಕ್ಕಂಥ ಗ್ರಾಮಸ್ಥರು, ಲೆಕ್ಕನಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ನಾವು ಪುರಾತನ ಕಾಲ ದೇವಸ್ಥಾನ ಇದು. ಸುಮಾರು ನಮಗೆ ನೂರು ವರ್ಷಗಳಿಂದಾನು ಇನ್ನೂ ಮೇಲ್ಪಟ್ಟಿದೆ. ನಮ್ಗೆ ತಿಳಿದ ಮಟ್ಟಿಗೆ ಇವಾಗ ನಾವು ಒಂದು ಐವತ್ತು ವರ್ಷ ನಮ್ಗೆ ಇವಾಗ ಐವತ್ತು ವರ್ಷದಿಂದನೂ ನಮಗೆ ಇದನ್ನ ಜಾತ್ರೆ ನಡೀತಾ ಇದೆ. ಏನಂದ್ರೆ ಉಗಾದಿ ಹೋದ್ಮೇಲೆ ಮಂಗಳವಾರ ಇದೊಂದು ಜಾತ್ರೆ ನಡೀತದೆ. ಇಲ್ಲಿ ನಾವೇನು ಒಂದು ಪಾಂಪ್ಲೆಟ್ ಸಮೇತನೂ ಹಾಕೋದಿಲ್ಲ. ಸುಮಾರು ಒಂದು ಏಳೆಂಟು ಜನ ಉಗಾದಿ ಹೋದ್ಮೇಲೆ ಮಂಗ ಮಂಗಳವಾರ ಬರ್ತಾರೆ. ಈ ಒಂದು ಜಾತ್ರೆಯ ವಿಶೇಷ ಹುಟ್ಲು ವರ್ಷ ಅಂತ ಎರಡು ದಿವಸ ನಡೀತದೆ. ಮತ್ತೆ ಒಂದು ಸಣ್ಣ ಗುಡಿಗಳಿದ್ವು. ನಾವು ಏನೇ ಮಾಡಿ ಒಂದು ದೇವಸ್ಥಾನ ಮಾಡಬೇಕು, ನಾವೆಲ್ಲ ಕೆಲವರೆಲ್ಲ ನಮ್ಮ ಫ್ರೆಂಡ್ಸು, ಈಯಪ್ಪನ ಫ್ರೆಂಡ್ಸು, ಇವ್ರ ಫ್ರೆಂಡ್ಸು, ನಮ್ಮ ಸುತ್ತಮುತ್ತಲು ಮೂರು ಹಳ್ಳಿಗಳಲ್ಲಿ ಇರ್ತಕ್ಕಂಥವರೆಲ್ಲ ಬೆಂಗಳೂರಲ್ಲಿ ಚೆನ್ನಾಗಿ ಅವ್ರಿಗೆ ನಮ್ಮ ಮುನೇಶ್ವರನ ಕೃಪೆ ಏನಿತ್ತೋ ಏನೋ ಅವರೆಲ್ಲ ಚೆನ್ನಾಗಿದ್ರು. ಅವ್ರನ್ನ ಅವ್ರನ್ನೆಲ್ಲ ಕರೆಸಿ ಏನೇನೋ ಮಾತಾಡಿ ಮೂರಳ್ಳಿಗಳವ್ರನ್ನ ಸೇರಿಸಿ ನಾವು ಒಂದು ಚೀಟಿನೂ ಹಾಕೊಂಡಿದ್ವಿ. ಒಂದು ಹನ್ನೊಂದು ಸಾವಿರದಲ್ಲಿ ಸುಮಾರು ಈ ದೇವಸ್ಥಾನಕ್ಕೆ ಒಂದು ಐದು ಲಕ್ಷದಿಂದ ಆರು ಲಕ್ಷ ನಾವು ಚೀಟಿ ಮಾಡಿದ್ವಿ. ಅದನ್ನು ಈ ದೇವಸ್ಥಾನಕ್ಕೆ ಉಪಯೋಗಿಸಿದ್ದೀವಿ. ಮತ್ತೆ ಸುಮಾರು ದಾನಿಗಳು ಇವಾಗ ಪುಟ್ಟಣ್ಣವರು ನಾವು ಪಾಯ ಹಾಕುವಾಗ ಕೇಳಿದಾಗ ಅವರು ಪಾಪ ಅವ್ರ ಕೈಯಿಂದ ಅವತ್ತು ಒಂದು ಐವತ್ತು ಸಾವಿರ ಸಹಾಯ ಮಾಡಿದ್ರು. ಮೊನ್ನೆ ಒಂದು ಲಕ್ಷ ರೂಪಾಯಿವರೆಗೂ ಸಹಾಯ ಮಾಡಿದ್ದಾರೆ, ಒಂದೂವರೆ ಲಕ್ಷ ಒಟ್ಟಿಗೆ ಸಹಾಯ ಮಾಡಿದ್ದಾರೆ. ಇನ್ನು ಸುಮಾರು ಜನ ಭಕ್ತಾದಿಗಳು ಒಂದೊಂದು ಒಬ್ಬೊಬ್ರು ಒಬ್ರು ನಾವು ಕೇ ಯಾರೇ ಆಗಲಿ ಊರಳ್ಳಿಗಳಲ್ಲಿ ಅಲ್ಲಿಂದ ಬೇರೆ ಬೆಂಗಳೂರಲ್ಲಿ ವಾಸ ಇರ್ತಕ್ಕಂಥ ಹುಡುಗರು ಏನಿದ್ದಾರೆ ಅದೇನೋ ನಮ್ಗೆ ಏನೋ ಒಂದು ಗೌರವ ಕೊಟ್ಟು ನಾವು ಏನ್ ಕೇಳ್ತೀವೋ ಅದಿಲ್ಲ ಅಣ್ಣ, ನಮ್ಮ ಹತ್ರ ಸಿಗುವುದಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಅಪ್ಪ ನೀನು ಕಿಟಕಿ ಮಾಡಿಸ್ಬೇಕಂದ್ರೆ ಆಯ್ತಣ್ಣ, ನೀನ್ ಡೋರ್ ಮಾಡಿಸ್ಬೇಕಂದ್ರೆ ಆಯ್ತಣ್ಣ, ನೀನ್ ಊಟ ಮಾಡಿಸ್ಬೇಕಣ್ಣ ಆಯ್ತಣ್ಣ ಅಂತೇಳಿ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ನಮ್ಗೆ ಯಾರು ನಮ್ಗೆ ಮಾತು ಬೆಲೆ ಚಿಕ್ಕವನಾಗ್ಲಿ ದೊಡ್ಡವನಾಗ್ಲಿ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಎಲ್ಲರೂ ನಮ್ಗೆ ಮಾತು ಬೆಲೆ ಕೊಟ್ಟು ಈ ಒಂದು ದೇವಸ್ಥಾನ ಇವತ್ತು ಇಷ್ಟು ಮಟ್ಟಿಗೆ ನಾವು ಕಟ್ಟಿದ್ದಕ್ಕೆ ಸಹಕಾರ ನೀಡಿದ್ರು. ನಾ ನಾವು ಮೂರು ಜನನೇ ಅನ್ನೋದಲ್ಲ, ನಾವು ಮೂರು ಜ ಮೂರು ಹಳ್ಳಿಯ ಗ್ರಾಮಸ್ಥರು ಮತ್ತೆ ನಮಗೆ ಸಹಕರಿಸಿರ್ತಕ್ಕಂಥ ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ಇದರಲ್ಲಿ ಋಣಿಗಳು ಅಂತೇಳಿ ನಾವು ಅವ್ರಿಗೆ ಯಾವತ್ತೂ ನಾವು ಚಿರಋಣಿಗಳು ಅಂತೇಳಿ ನಾನು ಭಾವಿಸ್ತೀನಿ.
ಸರ್ ಒಂದೊಂದು ಸೆಕೆಂಡ್.